ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜನ್ಮ ದಿನಾಂಕ 14ರ ಶುಭ ವರ್ಷಗಳು, ಮಿತ್ರ ದಿನಾಂಕಗಳು, ವಿವಾಹ ಆಗ್ತಕ್ಕಂಥ ವರ್ಷಗಳು, ಹಾಗೆ ಮಿತ್ರ ಸಂಖ್ಯೆಗಳು ಮತ್ತು ಶತ್ರು ಸಂಖ್ಯೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ 14ನೇ ಜನ್ಮ ದಿನಾಂಕ ಅಂತಂದರೆ 1 ಸೂರ್ಯನಿಗೆ ಸಂಬಂಧಪಟ್ಟ ಸಂಖ್ಯೆ, 4 ರಾಹುವಿಗೆ ಸಂಬಂಧಪಟ್ಟ ಸಂಖ್ಯೆ ಬರ್ತದೆ. ಎರಡನ್ನು ಕೂಡಿದಾಗ 5 ಮೂಲಾಂಕ ಅಂದರೆ ಭಾಗ್ಯಾಂಕ ಅಂತ ಕರಿತೇವೆ. ಇದು ಬುಧನ ಸಂಖ್ಯೆ ಆಗಿರ್ತದೆ. ಬಹುತೇಕ ಈ ಜನ್ಮ ದಿನಾಂಕದವರು ಬೇರೆಯವರ ಸಮಸ್ಯೆಗಳಿಗೆ ಬೇಗ ಪರಿಹಾರವನ್ನು ತಿಳಿಸ್ತಕ್ಕಂಥ ಒಂದು ಮನೋಭಾವ ಉಳ್ಳವರಾಗಿರ್ತಾರೆ. ಹಾಗೆ ಯಾವುದೇ ಪರಿಸರ ಆಗಿರ್ಬೋದು, ಯಾವುದೇ ಸಿಚುಯೇಷನ್ಸ್ ಆಗಿರ್ಬೋದು, ಅದಕ್ಕೆ ಹೊಂದಾಣಿಕೆ ಆಗ್ತಕ್ಕಂಥ ಒಂದು ಮನೋಭಾವ ಇವರಲ್ಲಿ ಇರ್ತದೆ. ಹಾಗೆ ಇವರು ಪುಸ್ತಕದ ಅಂದರೆ ಯಾವುದೇ ಒಂದು ಪುಸ್ತಕ ಆಗಿರ್ಬೋದು, ನ್ಯೂಸ್ ಪೇಪರ್ ಆಗಿರ್ಬೋದು, ಓದಬೇಕು ಅನ್ನೋ ಹುಚ್ಚು ಇವರಲ್ಲಿ ಜಾಸ್ತಿ ಇರ್ತದೆ. ಇವರ ಜಾತಕದಲ್ಲಿ ಬುಧ ಚೆನ್ನಾಗಿದ್ದರೆ ಇವರು ಯಾವ ರೀತಿ ಬೇಕಾದರೂ ರ್ಯಾಂಕ್ ತೆಗಿಲಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಹಾಗೆ ಬುದ್ಧಿ ಚಾತುರ್ಯತೆ ಎನಿ ಟೈಮ್ ಶಾರ್ಪಾಗಿ ಇರ್ತದೆ. ಇವರಿಗೆ ತಿರುಗಾಡ್ತಕ್ಕಂಥದ್ದು ಅಂತಕ್ಕಂಥದ್ದಂದರೆ ತುಂಬ ಇಷ್ಟ. ವಿಶೇಷವಾಗಿ ಒಳ್ಳೆಯ ಉಡುಗೆ ತೊಡುಗೆ ಅಂತಂದರೂ ಇಷ್ಟ, ಒಳ್ಳೆಯ ಊಟ ತಿಂಡಿಗಳು ಅಂತ ಅಂದರೂ ಸಹ ಇಷ್ಟ. ಯಾವಾಗಲೂ ಫ್ರೆಂಡ್ ಸರ್ಕಲಲ್ಲಿ ಬೆರಿಬೇಕು ಅಂತಕ್ಕಂಥ ಅಭಿಲಾಷೆ ಜಾಸ್ತಿ ಇರ್ತದೆ. ಇನ್ನು ಈ ಜನ್ಮ ದಿನಾಂಕದವರಿಗೆ 14, 23, 32, 41, 50, 60, 69 ಈ ವರ್ಷಗಳು ಶುಭಪ್ರದವಾಗಿ ಇರ್ತವೆ. ಇದರಲ್ಲಿ ವಿಶೇಷವಾಗಿ 23 ಮತ್ತು 32ನೇ ವರ್ಷಗಳಲ್ಲಿ ವಿವಾಹ ಇತ್ಯಾದಿ ಶುಭ ಕಾರ್ಯಗಳಿಗೆ ಉತ್ತಮವಾಗಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ ಹಸಿರು ಬಣ್ಣ ಅಂತಂದರೆ ಶುಭಪ್ರದ. ವಿಶೇಷವಾಗಿ ವಿಷ್ಣು ದೇವರ ಆರಾಧನೆ ಮಾಡ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು ಸಂಕಷ್ಟಗಳ ಸಮಯದಲ್ಲಿ ಪರಿಹಾರಕ್ಕೆ ಅವಕಾಶವನ್ನು ಮಾಡಿಕೊಡ್ತದೆ. ಈ ಜನ್ಮ ದಿನಾಂಕದವರು ಬಹುತೇಕವಾಗಿ ಎಲ್ಲರೊಡನೆ ಅನ್ಯೋನ್ಯವಾಗಿ ಇರ್ತಾರೆ. ಮಕ್ಕಳಂದರೆ ತುಂಬ ಪ್ರೀತಿ ಜಾಸ್ತಿ. ಸಂಗೀತ, ಹಾವ ಭಾವ, ಒಂಥರ ಹಾಸ್ಯ ಚಟಾಕಿಯು ಇವರಲ್ಲಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ 5, 14, 23ನೇ ಜನ್ಮ ದಿನಾಂಕ ಶುಭಪ್ರದ.
ಹಾಗೆ 1, 10, 19, 28, 2, 11, 20, 29ರ ಜನ್ಮ ದಿನಾಂಕ ಮತ್ತು 4, 13, 22, 31ರ ಜನ್ಮ ದಿನಾಂಕ, 6, 15, 24ರ ಜನ್ಮ ದಿನಾಂಕ, 7, 16, 25ರ ಜನ್ಮ ದಿನಾಂಕ, 8, 17, 26ರ ಜನ್ಮ ದಿನಾಂಕ. ಸೊ ಈ ಜನ್ಮ ದಿನಾಂಕದವರಿಗೆ ಹೊಂದಾಣಿಕೆ ಆಗಿರ್ತವೆ. ಈ ಜನ್ಮ ದಿನಾಂಕದವರಿಗೆ ನೆಗೆಟಿವ್ ಜಾಸ್ತಿ ಬರ್ತಕ್ಕಂಥದ್ದಂತಂದರೆ 3, 12, 21, 30ರ ಜನ್ಮ ದಿನಾಂಕದವರು, ಹಾಗೆ 9, 18, 27ರ ಜನ್ಮ ದಿನಾಂಕದವರು ಅಷ್ಟಾಗಿ ಹೊಂದಾಣಿಕೆ ಆಗೋದಿಲ್ಲ. ಇವರು ಒಂದು ವೇಳೆ ಜೀವನ ಸಂಗಾತಿಯನ್ನು ಆಯ್ಕೆ ಮಾಡ್ಕೊಂಬೋದಿದ್ರೆ ಹೆಚ್ಚಾಗಿ 1, 10, 19, 28ರ ಜನ್ಮ ದಿನಾಂಕ, 5, 14, 23ರ ಜನ್ಮ ದಿನಾಂಕ, 6, 15, 24ರ ಜನ್ಮ ದಿನಾಂಕದವರು ತುಂಬ ಅನ್ಯೋನ್ಯವಾಗಿ ಹೊಂದಾಣಿಕೆ ಆಗ್ತಾರೆ. ಹಾಗೆ 8, 17, 26ರ ಜನ್ಮ ದಿನಾಂಕದವರು ಸಹ ಇವ್ರಿಗೆ ಹೊಂದಾಣಿಕೆ ಆಗ್ತಾರೆ. ಇವ್ರಿಗೆ ನೆಗೆಟಿವ್ ಕಲ್ಲರು ಅಂತಂದರೆ ಹಳದಿ ಕಲರ್ ಉತ್ತಮವಾಗಿ ಇರೋದಿಲ್ಲ. ಹಾಗೆ ಈ ಕಲ್ಲರು ಸ್ವಲ್ಪ ಕಡಿಮೆ ಬಳಕೆ ಮಾಡಿದರೆ ಒಳ್ಳೆಯದು. ಇನ್ನಿತರೆ ಕಲರ್ಗಳೆಲ್ಲ ಇವ್ರಿಗೆ ಶುಭಪ್ರದವಾಗಿ ಇರ್ತದೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಉತ್ತರ ದಿಕ್ಕು ಅತ್ಯಂತ ಶುಭಪ್ರದ. ಈ ದಿಕ್ಕಿನಿಂದ ವ್ಯಾಪಾರ ವ್ಯವಹಾರಗಳನ್ನು ಮಾಡೋದ್ರಿಂದ ಅಥವಾ ಬೇರೆ ರೀತಿಯ ಮನೆ ಕಟ್ತಕ್ಕಂಥದ್ದು, ಮುಖ್ಯ ಬಾಗಿಲನ್ನು ಇಡ್ತಕ್ಕಂಥದ್ದು, ಇದರಿಂದ ಎಲ್ಲ ಇವರು ಶುಭ ಫಲಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಇವರ ವೀಕ್ನೆಸ್ ಏನು ಅಂತಂದರೆ ಇವ್ರಿಗೆ ಗಾಬರಿ ಆದಂಥ ಟೈಮಲ್ಲಿ ಅಥವಾ ಗಡಿಬಿಡಿಲಿ ಇದ್ದಾಗ ಇವ್ರಿಗೆ ಸಪೋರ್ಟಿವ್ ಆಗಿ ಯಾರಾದರೂ ಬೆಂಬಲ ಕೊಟ್ಟರೆ, ಪ್ರೋತ್ಸಾಹ ಕೊಟ್ಟರೆ ಇವ್ರಿಗಿಂತ ಒಳ್ಳೆ ಬುದ್ಧಿವಂತರು ಯಾರೂ ಇಲ್ಲ ಅಂತಂದರೂ ತಪ್ಪೇನಿಲ್ಲ. ಅದು ಎಂತಹ ಸಮಸ್ಯೆ ಆಗಿದ್ದರೂ ಸಹ ಪರಿಹಾರಗಳನ್ನು ಮಾಡೋ ಶಕ್ತಿ, ಚೈತನ್ಯ, ದಾರಿಯನ್ನು ಇವರು ತಿಳಿಸ್ತಾರೆ. ಬುಕ್ ಸ್ಟಾಲ್ ವ್ಯಾಪಾರ, ಕಂಪ್ಯೂಟರ್ಸ್, ಸಾಫ್ಟ್ವೇರ್ ಇವೆಲ್ಲ ಸಹ, ಸೈಬರ್ ಸೆಂಟರ್ ಇವೆಲ್ಲ ಈ ಜನ್ಮ ದಿನಾಂಕದವರಿಗೆ ಆಗಿ ಬರ್ತವೆ. ಅಕೌಂಟೆಂಟಿಂಗ್ ಸಹ ಬ್ಯಾಂಕುಗಳಲ್ಲಿ ಮಾಡ್ಬೋದು. ಬೇರೆ ಕಡೆಯೂ ಸಹ ಬೇರೆ ರೀತಿಯ ಟೀಚರ್ಸ್ ಆಗಿರ್ಬೋದು ಅಥವಾ ಬೋಧಕ ವರ್ಗದಲ್ಲಿ ಅಂದರೆ ಶಿಕ್ಷಕರಾಗಿಯೂ ಕೆಲಸ ಮಾಡಲಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.